ಅವರು ಈ ಸಂದರ್ಭದಲ್ಲಿ ತಮ್ಮ ಆತಿಥ್ಯ ಹಾಗೂ ಸನ್ಮಾನವನ್ನ ಸ್ವೀಕಾರ ಮಾಡಬೇಕು ಅಂತ ನಾನು.
ಹಾಗೆ ಹಾಗೆ ರೀ sir. Wait, wait, wait. Wait, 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 sir. Sir, ready, smile.
ಸ್ಥಾಪನೆಯಾಗಿ 70 ವರ್ಷ ಆಯಿತು. 70 ವರ್ಷದಲ್ಲಿ ಒಂದು ನಮ್ಮದೇ ಆದ ಒಂದು ಅತ್ಯಾಧುನಿಕ ಬಿಲ್ಡಿಂಗನ್ನು ನಾವು ಹೊಂದಿದ್ದೀವಿ. ಅದು ತುಂಬ ಸಂತೋಷ ಇದೆ. ಸುಮಾರು ಒಂದು 2000 ಮೆಂಬರ್ಸ್ ಇರುವಂಥ ಬ್ಯಾಂಕು ಇಲ್ಲಿವರೆಗೂ ಸ್ವಂತ ಕಟ್ಟಡ ಇರಲಿಲ್ಲ. ಒಂದು ಕಳೆದ ಒಂದು 2-3 ವರ್ಷದಲ್ಲಿ ಬಿಲ್ಡಿಂಗ್ ಸ್ವಂತ ಬಿಲ್ಡಿಂಗ್ ಹೊಂದಿದ್ದೀವಿ. ನಮ್ಮದು ರೈತರ ಪರವಾಗಿರೋಂಥ ಬ್ಯಾಂಕು. ಅದ್ರ ಜೊತೆಗೆ ಯಾರು ರೂರಲ್ ಗ್ರಾಮೀಣ ಭಾಗದಲ್ಲಿ ಇರ್ತಕ್ಕಂಥ ಕಸ್ಟಮರ್ಗಳು ಕೂಡ ನಾವು ಸೇವೆ ಒದಗಿಸ್ತೀವಿ. ಹಾಗಾಗಿ ಸುಮಾರು ರೈತರ ಸೇವೆ ಮತ್ತು ಆಧುನಿಕ ತಂತ್ರಜ್ಞಾನ ಎರಡೂ ಉಪಯೋಗಿಸ್ಕೊಂಡು ನಮ್ಮ ಬ್ಯಾಂಕ್ ಮುಂದುವರಿಬೇಕಾಗಿದೆ. ಹಾಗಾಗಿ ನಾವು ರಾಷ್ಟ್ರೀಕೃತ ಬ್ಯಾಂಕು ಮತ್ತು ಖಾಸಗಿ ಬ್ಯಾಂಕ್ಗಳ ಪೈಪೋಟಿ ನಡುವೆ UPI service ಹೊಂದಿದ್ದೀವಿ. ಈಗ UPI service ಎಲ್ಲ ಇನ್ಫಾರ್ಮೇಷನ್ ಟೆಕ್ನಾಲಜಿ ವಿಂಗು ಕೂಡ ಮಾಡ್ಕೊಂಡಿದ್ದೀವಿ. ಬ್ಯಾಂಕು ಸದೃಢವಾಗಿ ನಡೀತಾ ಇದೆ. ಹೋದ ಸಾರಿ 7.5 ಕೋಟಿ ಇದ್ದ ಪ್ರಾಫಿಟ್ ಈ ಸಾರಿ 12.5 ಕೋಟಿ ಪ್ರಾಫಿಟ್ ಮಾಡಿದ್ವಿ. ಆಮೇಲೆ ರೈತರಿಗೆ ಈ ಸಾರಿ ಸುಮಾರು 125 ಕೋಟಿ ಹೊಸ ಸಾಲ ಕೊಟ್ಟಿದ್ದೀವಿ ರೈತರಿಗೆ. ಹಾಗಾಗಿ ಬ್ಯಾಂಕ್ ಸುದೃಢವಾಗಿ ನಡೀತದೆ. ನಾವು ಇಡೀ ಎಲ್ಲ ರಾಜ್ಯದಲ್ಲೇ ನಮ್ಮ ಬ್ಯಾಂಕು ರೈತರಿಗೋಸ್ಕರ ದುಡಿಯೋಕ್ಕೆ ಎಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ.
ಸರ್, ರೈತರಿಗೆ ಮತ್ತೆ ಗ್ರಾಮೀಣ ಭಾಗದ ಜನತೆಗೆ ಏನು ಹೊಸ ಸ್ಕೀಮ್ಸ್ ಕೊಡ್ತೀರಾ? ಏನು ಪ್ಲಾನಿಂಗ್ಸ್ ಇದೆ ಸರ್, ಯೋಜನೆಗಳೇನು?
ಇದು ರೈತರಿಗೆ ಸುಮಾರು 1 ಲಕ್ಷ ರೈತರಿದ್ದಾರೆ, ಅವ್ರಿಗೆ ಶೂನ್ಯ ಬಡ್ಡಿ ದರದಲ್ಲಿ ನಾವು ಸಾಲ ಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ರಾಷ್ಟ್ರೀಕೃತ ಬ್ಯಾಂಕ್ಗಳು ಈಗ ಮಣಪ್ಪುರಂ ಬೇರೆ ಬೇರೆ ಯಾವುದೆಲ್ಲ ಫೈನಾನ್ಸ್ ಗೋಲ್ಡ್ ಲೋನ್ ಕೊಡ್ತಾರಲ್ಲ, ಅವ್ರಿಗೆ ನಾವು ಮಹಿಳೆಯರಿಗೋಸ್ಕರ ಕೇವಲ 9% ಅಲ್ಲಿ ಕೊಡ್ತಾ ಇದೀವಿ. ಮತ್ತು ಯಾವುದು ಹಿಡನ್ ಅಜೆಂಟ್, ಯಾವುದು ಬಡ್ಡಿ ಜಾಸ್ತಿ ಅಂಥದ್ದು ಏನಿಲ್ಲ. ಆಮೇಲೆ ಅದು ಗ್ರಾಮೀಣ ಮಹಿಳೆಯರಿಗೋಸ್ಕರ. ಹಾಗಾಗಿ 125 ಕೋಟಿ ಇರ್ತಕ್ಕಂಥ ಈಗ ನಮ್ಮ ಗೋಲ್ಡ್ ಲೋನು ಕಳೆದ 3 ವರ್ಷದಲ್ಲಿ 850 ಕೋಟಿ ಬಂದಿದೆ. ಇದು ಮಾಮೂಲಿ ಗ್ರಾಮೀಣ ಈಗ ರೈತರಿಗೆ 3% ಕುರಿ ಸಾಲ ಕೊಡ್ತಾ ಇದೀವಿ, ಕೋಳಿ ಸಾಲ ಕೊಡ್ತಾ ಇದೀವಿ, ಮೇಕೆ ಸಾಲ ಕೊಡ್ತಾ ಇದೀವಿ, ಅಣಬೆ ಸಾಲ ಕೊಡ್ತಾ ಇದೀವಿ. 2 ಹಸುಗಳು ತಗೊಳ್ಳೋಕ್ಕೆ 1,60,000 ಸಾಲ ಕೊಡ್ತಾ ಇದೀವಿ ರೈತರಿಗೆ. ಇವೆಲ್ಲದೂ ಸಾಲ ರೈತರಿಗೆ ಕೊಡ್ತಾ ಇದೀವಿ ನಾವು.
ಸರ್, ಇದುವರೆಗೆ ಎಷ್ಟು ಬ್ಯಾಂಕ್ ಇದೆ ಮತ್ತೆ ಏನಾದರೂ ವಿಸ್ತರಣೆ ಮಾಡ್ತೀರಾ ಬ್ರಾಂಚ್ಗಳು?
ಈಗ ಕಳೆದ 3 ವರ್ಷದಲ್ಲಿ 10 ಬ್ರಾಂಚಸ್ ಅನ್ನು ಓಪನ್ ಮಾಡಿದ್ದೀವಿ. ಇವಾಗ 41 ಬ್ರಾಂಚ್ ಇದೆ ನಮ್ಮದು. ಇನ್ನು ಮುಂದಿನ ದಿನಗಳಲ್ಲಿ 8 ಬ್ರಾಂಚ್ ಮಾಡಬೇಕಂತ ಆಲ್ರೆಡಿ ನಾವು ಪ್ಲಾನ್ ಹಾಕೊಂಡಿದ್ದೀವಿ. ಈ ವರ್ಷ ಇನ್ನೂ 8 ಹೊಸ ಬ್ರಾಂಚ್ ಓಪನ್ ಮಾಡ್ತೀವಿ.
ಅಂದರೆ ಗ್ರಾಮೀಣ ಭಾಗದಲ್ಲೂ ಮಾಡೋದು ಕೂಡ ಮಾಡ್ತೀರಾ?
ರಾಷ್ಟ್ರೀಕೃತ ಬ್ಯಾಂಕ್ಗಳು ಮತ್ತು ಬೇರೆ ಬ್ಯಾಂಕ್ಗಳಿಗೆ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಇದಾವೆ, ನಿಮ್ಗೆ ಗೊತ್ತಿದ್ದಂಗೆ. ನಮ್ಮ ಎಂಪ್ಲಾಯಿಗಳು ಇಲ್ಲಿ ಹುಟ್ಟಿ ಇಲ್ಲಿ ಬೆಳೆದವರು. ಇನ್ನೊಂದು ವ್ಯತ್ಯಾಸ ಏನಂದರೆ, ನಮ್ಮ ಗ್ರಾಹಕರು ಇಲ್ಲಿ ಅವರು ವ್ಯವಹಾರ ಮಾಡದೆ ಇಲ್ಲಿ ಬರ್ತಕ್ಕಂಥ ಏನು ಲಾಭ ಇದೆಯಲ್ಲ, ಅದು ನಮ್ಮ ಭಾಗದಲ್ಲೇ ಉಳಿಯುತ್ತೆ, ಮೂರು ಜನ ವ್ಯಾಪ್ತಿಯಲ್ಲಿ ಉಳಿಯುತ್ತೆ. ಅದಕ್ಕೋಸ್ಕರ ನಮ್ಮವ್ರು ಅರ್ಥ ಮಾಡ್ಕೊಳ್ಳೋದಕ್ಕೇನೆಂದರೆ, ನಮ್ಮ ಕನ್ನಡ ಬಲ್ಲಂಥವ್ರು ನಮ್ಮ ಬ್ಯಾಂಕ್ ಅಂತ ಅಭಿಮಾನ ಹೊಂದಿ ವ್ಯವಹಾರ ಮಾಡಿದ್ರೆ ಈ ಬ್ಯಾಂಕ್ ರಾಷ್ಟ್ರದಲ್ಲಿ ನಂಬರ್ 1 ಆಗೋಕ್ಕೆ ಎಲ್ಲ ಅವಕಾಶ ನಮ್ಮ ಬ್ಯಾಂಕಿಗೆ ಇದೆ.
ಸರ್, ಸಿಬ್ಬಂದಿ ಎಷ್ಟು ಜನ ಇದ್ದಾರೆ ಸರ್? ಈಗ ಸಿಬ್ಬಂದಿ ಎಷ್ಟು ಜನ ಇದ್ದಾರೆ?
ಸಿಬ್ಬಂದಿ 318 ಜನ ಇದ್ದಾರೆ ಇವಾಗ.
ತಮ್ಮ ಹೆಸರು ಹೇಳಿ ಸರ್.
ನನ್ನ ಹೆಸರು ಪುಂಡ್ಲಿಕ್ ಸಾಧುರಿ ಅಂತ. ನಾನು ಕೋಆಪರೇಷನ್ ಇಲಾಖೆಯ ಜಂಟಿ ನಿಬಂಧಕ, ಇಲ್ಲಿ ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ ಕೆಲಸ ಮಾಡ್ತಾ ಇದ್ದೀನಿ.